ಕಳೆದ ಹಲವು ದಿನಗಳಿಂದ ಸುದ್ದಿಯಲ್ಲಿರೋದು ಒಂದೇ ಹೆಸರು, ಅದು ವಿಲ್ಸನ್ ಗಾರ್ಡನ್ ನಾಗ. ಬೆಂಗಳೂರು ಕಂಡ ಅತಿ ಕುಖ್ಯಾತ ರೌಡಿ ಶೀಟರ್ ಈ ವಿಲ್ಸನ್ ಗಾರ್ಡನ್ ನಾಗ. ಈತನ ಜೊತೆಯಲ್ಲಿ ಕೊಲೆ ಕೇಸ್ನಲ್ಲಿ ಅಂದರ್ ಆಗಿರುವ ದರ್ಶನ್ ಸ್ನೇಹ ಬೆಳೆಸಿದ್ದು ಯಾಕೆ, ಅದರಿಂದ ದರ್ಶನ್ಗೆ ಲಾಭ ಏನು, ಎಲ್ಲದರ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಿಮ್ಮ TV20 Kannada news channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪುಣ್ಯಾತ್ಮ ಪುಣ್ಯಾತ್ಮ.
ದರ್ಶನ್ ಅಭಿಮಾನಿಗಳು ಈ ಸ್ಟೋರಿ ನೋಡಲೇಬೇಕು. ಏಕೆಂದ್ರೆ ನಟ ದರ್ಶನ್ ಮಾಡಿರುವ ಸಹವಾಸ ಎಂತದ್ದು ಎಂದರೆ ಎಷ್ಟೋ ಕುಟುಂಬಗಳ ಸಾಕು ಕೈಗಳನ್ನೇ ಕತ್ತರಿಸಿದವನ ಸ್ನೇಹ, ಎಷ್ಟೋ ಕಡೆ ದರೋಡೆ ಮಾಡಿದವನ ಸ್ನೇಹ, ಎಷ್ಟೋ ಕುಟುಂಬಗಳನ್ನು ಸರ್ವನಾಶ ಮಾಡಿದವನ ಸ್ನೇಹ, ಎಷ್ಟೋ ಕುಟುಂಬಗಳು ಕಣ್ಣೀರಿನಲ್ಲೇ ಕೈ ತೊಳೆಯುವ ಹಾಗೆ ಮಾಡಿರುವವನ ಸ್ನೇಹ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಜೈಲಿನಲ್ಲಿರುವ ನಟ ದರ್ಶನ್ ತೂಗುದೀಪ್ ಅವರಿಗೆ ವಿಐಪಿ ಉಪಚಾರ ಸಿಗ್ತಿದೆ ಅನ್ನೋ ಫೋಟೋ ವೈರಲ್ ಆಗಿದೆ. ಅವರು ಟೀ ಮಗ್ ಮತ್ತು ಸಿಗರೆಟ್ನೊಂದಿಗೆ ವಿಲ್ಸನ್ ಗಾರ್ಡನ್ ನಾಗನೊಂದಿಗೆ ಆರಾಮಾಗಿದ್ದಾರೆ. ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ. ಆದರೆ ವಿಲ್ಸನ್ ಗಾರ್ಡನ್ ನಾಗ ಯಾರು? ಇಲ್ಲಿದೆ ವಿಲ್ಸನ್ ಗಾರ್ಡನ್ ನಾಗ ಎಂಬ ಪಾತಕಿಯ ಹಿಸ್ಟರಿ.
ದರ್ಶನ್ ಜೊತೆಗಿನ ವೈರಲ್ ಛಾಯಾಚಿತ್ರದಲ್ಲಿ ಕಾಣಿಸಿಕೊಂಡಿರುವ J Nagaraj alias Wilson Garden Naga ತನ್ನ ಕುಖ್ಯಾತ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗೆ ಹೆಸರುವಾಸಿಯಾದ ರೌಡಿ ಶೀಟರ್. ಅಂದ್ರೆ ಒಂದು ಲೆಕ್ಕದಲ್ಲಿ ಹಿಸ್ಟರಿ ಶೀಟರ್. ಹಿಸ್ಟರಿ ಶೀಟರ್ ಅಂದ್ರೆ ಕ್ರಿಮಿನಲ್ ಚಟುವಟಿಕೆಗಳ ಸುದೀರ್ಘ ದಾಖಲೆಯನ್ನು ಹೊಂದಿರುವ ಮತ್ತು ಪದೇ ಪದೇ ಪೊಲೀಸರ ವಿಚಾರಣೆ ಮಾಡುವ ವ್ಯಕ್ತಿ. ಅವರಲ್ಲಿ ನಾಗಾನೂ ಕೂಡ ಒಬ್ಬ. ಬೆಂಗಳೂರು ಮೂಲದ ನಾಗ ಕೊಲೆ, ಸುಲಿಗೆ, ಡಕಾಯಿತಿ ಸೇರಿದಂತೆ ಹಲವು ಅಪರಾಧಗಳ ಆರೋಪ ಹೊತ್ತಿರುವ ಸುದೀರ್ಘ ಇತಿಹಾಸವನ್ನ ಹೊಂದಿದ್ದಾನೆ. ಕಳೆದ 2 ದಶಕಗಳಿಂದ ರೌಡಿಸಂನಲ್ಲೇ ಇವನದ್ದೇ ದೊಡ್ಡ ಹೆಸರು. ನಾಗ ಈ ಹಿಂದೆ ಹಲವು ಜೈಲು ಶಿಕ್ಷೆ ಅನುಭವಿಸಿದ್ದರೆ ಇನ್ನು ಹಲವು ಪ್ರಕರಣಗಳಲ್ಲಿ ವಿಚಾರಣೆ ಎದುರಿಸುತ್ತಿದ್ದಾನೆ. 2017ರಲ್ಲಿ ಇನ್ನೊಬ್ಬ ರೌಡಿ ಕೋರ್ಮಂಗ್ಲಾ ಬಬ್ಬಲಿ ಕೊಲೆಯಲ್ಲಿ ಭಾಗಿಯಾಗಿದ್ದಕ್ಕಾಗಿ ಈತನನ್ನ ಬಂಧಿಸಲಾಯಿತು. The Indian express ವರದಿಯ ಪ್ರಕಾರ ನಾಗ ಕೋರ್ಮಂಗ್ಲಾ ಬಬ್ಲಿ ಜೊತೆ ಗ್ಯಾಂಗ್ ವಾರ್ನಲ್ಲಿ ಭಾಗಿಯಾಗಿದ್ದ ಎಂದು ಹೇಳಲಾಗಿದೆ.
ನಾಗ ಪ್ರಸ್ತುತ 5 ಕೊಲೆ ಅಥವಾ ಕೊಲೆ ಯತ್ನದ ಆರೋಪ ಎದುರಿಸುತ್ತಿದ್ದು ಅದು ವಿಚಾರಣೆ ಹಂತದಲ್ಲಿದೆ. ಕಳೆದ 20 ವರ್ಷಗಳಲ್ಲಿ ಆತನ ವಿರುದ್ಧ 7 ಕೊಲೆ ಸೇರಿದಂತೆ 23 ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಲಾಗಿದೆ. ಹಣ ಪಡೆದುಕೊಳ್ಳೋಕೆ ಸುಲಿಗೆ, ಹಫ್ತಾ ಹೀಗೆ ಹಲವು ಮಾರ್ಗಗಳಲ್ಲಿ ವಿಲ್ಸನ್ ಗಾರ್ಡನ್ ನಾಗನ ಹೆಸರು ಕೇಳಿಬರುತ್ತದೆ. ಕಳೆದ ಚುನಾವಣೆಯಲ್ಲಿ ಇದೇ ವಿಲ್ಸನ್ ಗಾರ್ಡನ್ ನಾಗನನ್ನ ಗಡೀಪಾರು ಕೂಡ ಮಾಡಲಾಗಿತ್ತು.
ಈಗ ಇದೇ ನಾಗನ ಸಹವಾಸ ಮಾಡಿರೋದು ನಟ ದರ್ಶನ್. ಆದ್ರೆ ನಟ ದರ್ಶನ್ಗೆ ಇಷ್ಟು ಕುಖ್ಯಾತ ರೌಡಿಯ ಸಹವಾಸ ಯಾಕೆ ಅನ್ನೋ ಪ್ರಶ್ನೆ ಕೂಡ ಕಾಡದೇ ಇರೋದಿಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗ ದರ್ಶನ್ ಜೊತೆಗೆ ವಿಲ್ಸನ್ ಗಾರ್ಡನ್ ನಾಗ ಇರೋ ಫೋಟೋ ವೈರಲ್ ಆದ ನಂತರ ಎಲ್ಲ ಕೇಳ್ತಾ ಇರೋದು ಯಾರು ಈ ವಿಲ್ಸನ್ ಗಾರ್ಡನ್ ನಾಗ ಅಂತ. ಅದರಲ್ಲೂ ದರ್ಶನ್ ಭೇಟಿ ಮಾಡಿದ್ದಾರೆ ಅಂದ್ರೆ ಆತನ ಬಗ್ಗೆ ತಿಳಿದುಕೊಳ್ಳೋಣ ಅಂತ. ಆದ್ರೆ ಈ ವಿಲ್ಸನ್ ಗಾರ್ಡನ್ ನಾಗನದ್ದು ಹೊಗಳಿಕೆಯ ಇತಿಹಾಸ ಏನಲ್ಲ, ಎಷ್ಟೋ ಕುಟುಂಬಗಳಿಂದ ಶಾಪ ಹಾಕಿಸಿಕೊಂಡ ವ್ಯಕ್ತಿತ್ವ.
ಅದೇನೇ ಇರಲಿ, ಇಷ್ಟೆಲ್ಲ ಆದ ಮೇಲಾದ್ರೂ ನಟ ದರ್ಶನ್ ಇಂಥವರ ಸಹವಾಸ ಬಿಟ್ಟು ಒಳ್ಳೆಯ ನಡೆಯ ಕಡೆ ಗಮನ ಹರಿಸಲಿ ಎಂಬುದೇ ನಮ್ಮೆಲ್ಲರ ಆಶಯ. ಇದಾಗಿತ್ತು TV20 Kannada ವಾಹಿನಿಯ ಸ್ಪೆಷಲ್ ಪ್ರೋಗ್ರಾಂ. ಮತ್ತೆ ಬೇರೊಂದು ಸುದ್ದಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಮರೆಯದೆ TV20 Kannada news ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.